ನಾನು ಒಬ್ಬ ಇದ್ದೆ.
ಹೇಗೆ ನೀವು?
ಸರ್ ಅಡ್ಡ ಹೇಳಿ, ಸರ್ ಅಡ್ಡ ಹೇಳಿ, ಸರ್ ಹೇಳಿ, ಸರ್ ಹೇಳಿ. ಸಾಕು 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 ಸಾಕು.
ಈ ಒಂದು ಶುಭ ಸಮಾರಂಭದಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವ ರಾಮಕೃಷ್ಣ ಚಾರಿಟೇಬಲ್ ಟ್ರಸ್ಟ್ ಮೂಡ್ಗಿ.
ಕೊಡುಗೆ ಹಸ್ತಾಂತರಿಸಿರುವಂತ, ಉದ್ಘಾಟನೆ ಮಾಡಿರುವಂತ Shri Mahesh Chandra Hegde, managing director M M Hegde education trust Sunnadi ಇವರನ್ನ ಇಂದಿನ.
ಇದೊಂದು ಮನಕಲಕುವಂಥ ಕಾರ್ಯಕ್ರಮ. ಏಕೆಂದರೆ ಈ ಸಂಸ್ಥೆಯಲ್ಲಿ, ಈ ಒಂದು ಶಾಲೆಯಲ್ಲಿ ತನ್ನ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಕಲಿತು ಈ ಊರಿಗೆ ಹೆಮ್ಮೆ ತರುವಂಥ ಒಂದು ಡಾಕ್ಟರೇಟ್ ಪದವಿಯನ್ನು ಪಡೆದು ಈ ಊರಿನ ಹೆಮ್ಮೆಯ ಪುತ್ರ ಎನಿಸಿಕೊಂಡಂಥ ಡಾಕ್ಟರ್ ರಾಮಕೃಷ್ಣ ಆಚಾರ್ಯರು ನಮಗೆಲ್ಲರಿಗೂ ಬಹಳ ಹತ್ತಿರದವರು. ನಾನು ಬಹಳ ಹಿಂದೆ ಬಹಳ ಸಣ್ಣಕ್ಕಿರುವಾಗ ಅವರನ್ನು ನೋಡಿದೆ. ಆ ನಂತರ ಅವರು ಒಬ್ಬರು ರಾಮಕೃಷ್ಣಾಚಾರ್ಯರು ಮೂಡುಬಿದ್ರೆಯಲ್ಲಿದ್ದಾರೆ, ದೊಡ್ಡ ಉದ್ಯಮ ಮಾಡ್ತಾ ಇದ್ದಾರೆ ಎನ್ನುವುದನ್ನು ಕೇಳಿದ್ದೇನೆ ಬಿಟ್ಟರೆ ಹತ್ತಿರದಲ್ಲಿ ಹೆಚ್ಚು ಪರಿಚಯಸ್ಥರಲ್ಲ ನನಗೆ. ಆದರೆ ಅವರ ಬಗ್ಗೆ ಬಹಳ ಕೇಳಿದ್ದೆ. ಈಗ ಹಣ ಎಲ್ಲರೂ ಸಂಪಾದನೆ ಮಾಡ್ತಾರೆ, ಆದರೆ ಅದನ್ನು ಸಮಾಜಕ್ಕೆ ಕೊಡುವಂಥ ಒಂದು ಮನಸ್ಸು ಎಲ್ಲರಲ್ಲಿ ಇರುವುದಿಲ್ಲ. ಅದರಲ್ಲಿ ರಾಮಕೃಷ್ಣಾಚಾರ್ಯರನ್ನ ನಾವು ಬಹಳ ಮೆನೆಬೇಕು ನೆನೆಬೇಕಾಗ್ತದೆ. ನಾನು ಸಂಪಾದನೆ ಮಾಡ್ಬೋದು, ಖರ್ಚು ಮಾಡ್ಬೋದು, ನನ್ನ ಸ್ವಂತಕ್ಕೆ ಎಷ್ಟು ಖರ್ಚು ಮಾಡಿದರೂ ಅದು ನನಗಾಗಿ ಉಳಿತದೆ. ಅದೇ ನಾನು ನನ್ನ ಊರಿಗಾಗಿ, ನನ್ನ ಊರಿನ ಶಾಲೆಗೆ ನಾನು ಸಹಾಯ ಮಾಡೋದ್ರಿಂದ ಅದೆಷ್ಟೋ ಕುಟುಂಬಗಳು ಮುಂದೆ ಅವರ ಜೀವನ ಸುಗಮವಾಗ್ತದೆ ಅಂತ ಒಂದು ನೆಲೆಯಲ್ಲಿ ರಾಮಕೃಷ್ಣಾಚಾರ್ಯರು ಬಹಳ ಒಂದು ದಿಟ್ಟವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ, ಅವರ ಪತ್ನಿಯವರಿಗೆ, ಅವರ ಮಕ್ಕಳಿಗೆ ನಾನು ಶುಭವನ್ನು ಹಾರೈಸ್ತೇನೆ. ಈ ಮಕ್ಕಳಿಗೆ ಈಗಾಗಲೇ ಬಾಲಕೃಷ್ಣ ಶೆಟ್ಟಿ ಅವರು ಹೇಳಿದರು, ವಿದ್ಯೆ ಕೊಡುವುದು, ಶಿಕ್ಷಣ ಕೊಡುವುದು, ಅವರ ಆರೋಗ್ಯವನ್ನು ಕಾಪಾಡೋದು, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳುವುದರಿಂದ ನಾವು ಸಂಪಾದಿಸಿದ ಹಣಕ್ಕೆ ಬೆಲೆ ಬರ್ತದೆ. ಏಕೆಂದರೆ ರಾಮಕೃಷ್ಣಾಚಾರ್ಯರು ಹಣ ತುಂಬ ಸಂಪಾದನೆ ಮಾಡಿರ್ಬೋದು, ಆದರೆ ಅವರು ಬೇರೆಯವರಿಗೆ ಕೊಡುವಂಥ, ದಾನ ಮಾಡುವಂಥ ಒಂದು ಬುದ್ಧಿಯನ್ನು ಅವರು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದದ್ರಿಂದ ಸಮಾಜದಲ್ಲಿ ಅವರನ್ನು ಗುರುತಿಸ್ತಾರೆ, ಸಮಾಜಕ್ಕೆ ಅವರ ಕೊಡುಗೆ ಇರ್ತದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ನಾವು ಒಂದು ವಿದ್ಯಾಸಂಸ್ಥೆಯನ್ನ ನಡೆಸ್ತಾ ಇದ್ದೇನೆ. ನಮ್ಮದೇ ಆದ ಒಂದು ವಿದ್ಯಾಸಂಸ್ಥೆಯಲ್ಲಿ ನಾವು ಈ ವರ್ಷದಿಂದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆರುನೂರಕ್ಕಿಂತ ಹೆಚ್ಚು ಮಾರ್ಕನ್ನು ಪಡೆದು ಪಡೆದಂಥ ವಿದ್ಯಾರ್ಥಿಗಳಿಗೆ ಈ ವರ್ಷದಿಂದ ಪ್ರಥಮವಾಗಿ ಬಂದಂಥ ಐವತ್ತು ವಿದ್ಯಾರ್ಥಿಗಳಿಗೆ ಫ್ರೀ ಎಜುಕೇಶನ್ ಅನ್ನು ಕೊಡ್ತಾ ಇದ್ದೇನೆ. ಇದು ಈ ವರ್ಷದಿಂದ ಪ್ರಾರಂಭ ಆಗಿದೆ. ಇನ್ನು ಪ್ರತಿ ವರ್ಷವೂ ಇದನ್ನು ಕೊಡಲಿಕ್ಕೆ ನಾನು ಬದ್ಧನಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಇದರಿಂದ ನಾವು ಸಮಾಜಕ್ಕೆ ನಮ್ಮಿಂದಾದ ಒಂದು ಐವತ್ತು ವಿದ್ಯಾರ್ಥಿಗಳಿಗೆ ನಾವು ಫ್ರೀ ಓದಿಸುವುದರಿಂದ ಆ ಐವತ್ತು ಕುಟುಂಬಗಳು, ಆ ಮಕ್ಕಳು ಪಿ ಯು ಸಿಯಲ್ಲಿ ಉತ್ತಮ ಅಂಕಗಳನ್ನು ಖಂಡಿತ ಪಡೀತಾರೆ. ಆ ಒಂದು ಸಂಸಾರ ಅದರಿಂದ ಖಂಡಿತ ಉದ್ಧಾರ ಆಗ್ತದೆ ಎನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಹೀಗೆ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಹಾಗೂ ಆರೋಗ್ಯದಲ್ಲಿ ಬಹಳ ಬಡತನದಲ್ಲಿರುವಂಥ ಜನರಿಗೆ ಸಹಾಯವನ್ನು ಮಾಡಲಿ, ಅವರ ಟ್ರಸ್ಟಿನಿಂದ ಅದೆಷ್ಟೋ ಜನರಿಗೆ ಉಪಕಾರ ಆಗಲಿ, ಅವರ ಈ ಈ ಒಂದು ಉಪಕಾರದಿಂದ ಅವರ ಬಾಳು ಬೆಳಗಾಗಲಿ, ಅವರ ಮಕ್ಕಳಿಗೂ ಅವರ ಸಂಸಾರಕ್ಕೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಹೇಶ್ ಹೆಗ್ಡೆ ಸರ್ ಅವರು ಒಂದು ನಾಲ್ಕು ಮಾತಾಡ
ಪ್ರಾಥಮಿಕ ಶಾಲೆ ಯಡಾಡಿ ಮತ್ಯಾಡಿ.
ತಮ್ಮದೇ ಆದ ನಾಲ್ಕು ಮಾತುಗಳನ್ನಾಡಿದಂತ ಮಹೇಶ್ ಹೆಗ್ಡೆ ಸರ್ ಇವರಿಗೆ ಧನ್ಯವಾದಗಳು. ಈಗ ನಮ್ಮದು ಆ ಒಂದು ಬಹುದೊಡ್ಡ ಕೊಡುಗೆಗೆ ನಮ್ಮ ಶಾಲಾ ಪರವಾಗಿ ಒಂದು ಚಿಕ್ಕ.
ಪ್ರಾಂಶುಪಾಲರು, ರಾಮಕೃಷ್ಣ ಕಾಲೇಜ್, ಮಂಗಳೂರು. ಹಾಗೆ ಇಂದಿನ ನಮ್ಮ ಕೊಡುಗೈ ದಾನಿ, ಮೂಲ ಬಿಂದು, ಕೇಂದ್ರ ಬಿಂದು ಇವರನ್ನು ಇವ ಹಾಗೆ ಸವಿತ್ ಆಚಾರ್, ಸವಿತ್ ಎಂ ಆರ್ ಆಚಾರ್ ಕೋಶ. ನಮ್ಮ ಇಲಾಖಾ ಅಧಿಕಾರಿಗಳು ಬಂದಾಗ ಆ ಆ ಕಾರ್ಯಕ್ರಮಕ್ಕೆ ನಮ್ಮ ಕಡೆಯಿಂದ ಒಂದು ಕಳೆ ಬರ್ತದೆ. ಹಾಗೆ ಪ್ರೀತಿಯಿಂದ ಸ್ವಾಗತಿಸ್ತೇನೆ.
ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಚಾರಿಟೇಬಲ್ ಟ್ರಸ್ಟಿನ ಹಾಗೆ ಮುದ್ದು ಮಕ್ಕಳು, ಅಂಗನವಾಡಿಯ ಸಹಾಯಕರು, ಮಕ್ಕಳು, ಅಂಗನವಾಡಿಯ ಕಾರ್ಯಕರ್ತರು.
ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಗಿದೆ. ಈ ಒಂದು ಸಭೆಯಲ್ಲಿ ಉಪಸ್ಥಿತಿ ಇರುವಂಥ ನಮ್ಮ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಆಗುವ ಆಗಿರುವ ಅರುಣ್ ಕುಮಾರ್ ಹೆಗ್ಡೆ ಅವರೇ ಮತ್ತು ಇಲ್ಲಿಯ ಒಂದು ಉದ್ಯಮ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಿರುವಂಥ ಮಹೇಶ್ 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 ಹೆಗ್ಡೆ ಅವರೇ, ತಮ್ಮ ಬಹಳ ಆತ್ಮೀಯರಾದ ಬಾಲಕೃಷ್ಣ ಶೆಟ್ಟರ್ ಅವರೇ, ಹೆಚ್ಚು ಭಾಷಣ ಎಲ್ಲ ಮಾಡುವ ಅಗತ್ಯ ಇಲ್ಲ. ಯಾಕಂದರೆ ನಮ್ಮ ಕೊಡುಗೆ ಏನಿದ್ರು ಮಕ್ಕಳಿಗೆ ತಲುಪಬೇಕನ್ನುವ ದೃಷ್ಟಿಕೋನ ಇಟ್ಟು ನಾವು ಈ ಕೆಲಸ ಮಾಡಿದ್ದೀವಿ. ಆದರೆ ಇದೊಂದು ಸಣ್ಣ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಅದರಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ಅಂದರೆ ಇವತ್ತು ನಾನು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದವನು. ನಿಮ್ಮ ಹಾಗೆ ಶಾಲೆಗೆ ಹೋಗುವಾಗ ದೊಡ್ಡ ದೊಡ್ಡ ಕನಸುಗಳಿತ್ತು ನನಗೆ, ದೊಡ್ಡ ದೊಡ್ಡ ಕನಸು, ತಿರುಕನ ಕನಸಾಗಿತ್ತು ನನಗೆ. ನನಗೆ ಈ ಹಳ್ಳಿ ಅಂದರೆ ಸರ್ಕಾರಿ ಶಾಲೆಯ ಕಲಿಯುವುದು ಎಷ್ಟು ಕಷ್ಟ. ನಾನು ಕಲಿಯುವಾಗ ನನಗೆ ಫೀಸ್ ಕಟ್ಟಲಿಕ್ಕೆ ಆಗ್ತಿರ್ಲಿಲ್ಲ. ನಾನು ನಾಲ್ಕನೇ ಕ್ಲಾಸ್ ತನಕ ನಾನು ನನಗೆ ಒಂದೇ ಒಂದು ವರ್ಷದ ಫೀಸ್ ಕಟ್ಟಲಿಕ್ಕೆ ದುಡ್ಡಿರಲಿಲ್ಲ. ನನ್ನ ತಂದೆ ಕಾರ್ಪೆಂಟ್ರು, ನನ್ನ ತಾಯಿ ಈ ಕೂಲಿ ನಾಳೆ ನಟ್ಟಿ ಕೊಯ್ಲು ಕಳೆ ತೆಗೆದು ಕೆಲಸ ಮಾಡ್ತಾಯಿದ್ರು. ಹಾಗೆ ನನಗೆ ಮನು ಬದುಕಿನ ಈ ಕಷ್ಟದ ಜೀವನ ಏನು, ಅದರ ಸಮಸ್ಯೆ ಏನು, ಅದೆಲ್ಲ ಗೊತ್ತಿದೆ. ಇವತ್ತು ನಾವು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಮಕ್ಕಳಿಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮಗೆ ಕನಸುಗಳು ಬೇಕು, ನಿರಂತರ ಚಿಂತನೆ, ಪರಿಶ್ರಮ, ನಿಮ್ಮ ತ್ಯಾಗ, ವಿಶಾಲ ಮನಸ್ಸು, ಇದೆಲ್ಲ ಇದ್ದಾಗ ನೀವು ಬೆಳಿಲಿಕ್ಕಾಗ್ತದೆ. ಅದು ಇವತ್ತು ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಹೆಚ್ಚು ಇಂಗ್ಲೀಷ್ ಮೀಡಿಯಂ ಶಾಲೆ ಬಗ್ಗೆ ಹೇಳಿರೋದು ತಪ್ಪಾಗ್ತದೆ. ಇಲ್ಲಿ ನಮ್ಮ ಇಂಗ್ಲೀಷ್ ಮೀಡಿಯಂ ಶಾಲೆಯ ಇವರೆಲ್ಲ ಇದ್ದಾರೆ. ಅದು ಅವರು ಒಂದು ಕೇಳಿದೆ, ನೀವು ಕಲ್ತಿದ್ದಲ್ಲಿ ಕೇಳಿದೆ, ಅದು ನಾನು ಕನ್ನಡ ಮೀಡಿಯಂ ಹೇಳಿದರು. ಹಾಗೆ ನಾನು ಅದ್ರ ಬಗ್ಗೆ ಮಾತಾಡೋದು ಏನಂದರೆ, ಇವತ್ತು ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಭಾಳಷ್ಟು ವ್ಯವಸ್ಥೆಗಳಿದೆ. ಅವರ ಬಸ್ಗಳು ಓಡಾಡ್ತಾ ಇರ್ತದೆ, ಮಕ್ಕಳಿಗೆ ಪೇರೆಂಟ್ಸಿಗೆ ಮಕ್ಕಳ ಭದ್ರತೆ ಇರ್ತದೆ, ಮಕ್ಕಳನ್ನು ಎಲ್ಲ ಅಲ್ಲಿ ಕಲಿಸ್ತಾರೆ. ಯಾಕೆಂದರೆ ಇಲ್ಲಿ ಸಮಸ್ಯೆ ಇದೆ. ಏನು ಸಮಸ್ಯೆ ಉಂಟಂದರೆ, ಗೌರ್ಮೆಂಟ್ ಶಾಲೆಗೆ ಬನ್ನಿ ಅಂತ ಸರ್ಕಾರ ಹೇಳ್ತಾ ಇದೆ, ಮೂಲಭೂತ ಸೌಕರ್ಯಗಳನ್ನು ಕೊಡುವುದಿಲ್ಲ. ಇವತ್ತು ಒಂದು ಹೈಸ್ಕೂಲಿಗೆ ಹೋದರೆ ಅಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇರುವುದಿಲ್ಲ, ನೀರಿನ ವ್ಯವಸ್ಥೆ ಇರುವುದಿಲ್ಲ. ಈ ಅವ್ಯವಸ್ಥೆಗಳೇ ದೊಡ್ಡ ಒಂದು ಸಮಸ್ಯೆ ಆಗಿದೆ. ಹಾಗಾಗಿ ಇಂಗ್ಲೀಷ್ ಮೀಡಿಯಂ ಇದಕ್ಕೆ ಜನಗಳು ಆಕರ್ಷಿಸ್ತಾ ಇದ್ದಾರೆ. ಇದನ್ನು ಕೂಡ ನಾವು ಕನ್ನಡ ಮೀಡಿಯಂ ಶಾಲೆ ಕಲಿಸ ವ್ಯವಸ್ಥೆ ಮಾಡಿದರೆ ಕ ಮಕ್ಕಳು ಬರ್ತಾರೆ.
ಹಾಗೆ ನಮ್ಮ ಇಲ್ಲಿ ಕೊಟ್ಟರೆ ಭಾಳ ಸಂತೋಷ, ಒಳ್ಳೇದಂತ. ನಾನು ಇದಕ್ಕೆ ಯಾಕೆ ಇಷ್ಟು ಪ್ರಯತ್ನ ಪಟ್ಟೆ ಅಥವಾ ಈ ಮನಸ್ಸು ಮಾಡಿದೆ ಅಂತ, ಇಲ್ಲಿ ಆ ಒಂದು ಶಾಲೆಯ ಕಮಿಟಿ ಟ್ರಸ್ಟ್ನವರು ಭಾಳಷ್ಟು ಕೆಲಸ ಮಾಡ್ತಾರೆ. ನಾನು ಅವ್ರಿಗೆ ಸ್ವಲ್ಪ ಗೈಡೆನ್ಸ್ ಇಲ್ಲ ಮತ್ತು ಬ್ಯಾಕ್ಗ್ರೌಂಡ್ ಇಲ್ಲ, ಪ್ರಯತ್ನ ಪಡ್ತಿದ್ದಾರೆ. ಹಾಗೆ ಮೇಡಮ್ ಅವರು ಒಂದು ಸಲ ಫೋನ್ ಮಾಡಿದ್ರು, ಏನಂದರೆ ಮಕ್ಕಳಿಗೆ ಶಾಲೆಗೆ ಹೋಗಲಿಕ್ಕೆ ವ್ಯವಸ್ಥೆ ಇಲ್ಲ, ಒಂದು ವೆಹಿಕಲ್ ವ್ಯವಸ್ಥೆ ಆಗಬೇಕು, ನೀವು ಅದನ್ನೇನಾದರೂ ಮಾಡಬೇಕು ಹೇಳಿದರು. ನಾನು ಕೂಡಲೇ ಹೇಳಿದೆ, ನೀವು ಫೋನಲ್ಲಿ ಮಾತಾಡೋ ವಿಷಯ ಅಲ್ಲ ಇದು, ಯಾಕಂದರೆ ಮತ್ತೆ ಹೇಳ್ತೀನಿ, ಇದು ಫೋನಲ್ಲಿ ಮಾತಾಡೋ ವಿಷಯ ಅಲ್ಲ, ನೀವು ಇಲ್ಲಿ ಬಂದು ಮಾತಾಡಿ ಹೇಳಿದೆ. ನಾನು ಬರ್ತಾ ಹೇಳಿಲ್ಲ, ನೀವು ಇಲ್ಲಿ ಬಂದು ಮಾತಾಡಿ ಅಂತ. ಒಂದಿನ ಅವರು ಅಲ್ಲಿ ಬಂದರು, ಅಪಾರ್ಟ್ಮೆಂಟ್ ತಗೊಬಂದರು, ಅಲ್ಲಿ ನನ್ನೊಟ್ಟಿಗೆ ಬರ್ತರು. ನಾನು ಹೇಳಿದೆ, ನಾವು ಏನಾದರೂ ಮಾಡಿದರೆ ಒಂದು ಕಾಟಾಚಾರಕ್ಕೆ ಮಾಡೋದು, ಒಂದು ಟೈಮ್ ಬೀಯಿಂಗ್ ಮಾಡೋದು ಸರಿಯಲ್ಲ, ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕುವ, ಇಲ್ಲದ್ರೆ ಮಾಡೋದು ಬೇಡ, ಮಾಡಿದರೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕುವ, ಮಾಡದಿದ್ರೆ ಈ ವಿಷಯ ಮಾಡೋದು ಬೇಡ, ಯಾವುದಕ್ಕೂ ನಾವು ಇಲ್ಲಿ ಮಾತಾಡ್ಲಿಕ್ಕೆ ಆಗೋದಿಲ್ಲ, ನಿಮ್ಮ ಊರಿಗೆ ನಾನು ಬರ್ತೀನಿ, ಕೂತು ಮಾತಾಡುವ ಹೇಳಿದೆ. ಆಮೇಲೆ ಇಲ್ಲಿ ಬಂದಾಗ ನನಗೇನೋ ಒಂದು ಇದಾಯಿತು, ಮಾಡುವಂಥ ಮನಸ್ಸು ಬಂತು. ನನ್ನ ಹಿಂದಿನ ಫೀಲಿಂಗ್ಸ್ ಎಲ್ಲ ನೋಡುವಾಗ ಮಕ್ಕಳಿಗೆ ಏನೋ ಕೊಡುವಂತಾಯಿತು. ಹಾಗೆ ನಾವೊಂದು ಈ ನಿರ್ಧಾರ ತಗೊಳ್ತು. ಹಾಗೆ ಒಬ್ಬರು ಕೊಡುವವರು ಕಷ್ಟಪಟ್ಟು ದುಡಿದಂಥ ಒಂದು ಸಂಪಾದನೆ ಮಾಡಿ ಕೊಡಬೇಕಾದ್ರೆ ತುಂಬ ಯೋಚಿಸ್ತಾರೆ. ಈ ಟೀಚರ್ಗಳ, ನಮ್ಮ ಹೆಡ್ ಮಾಸ್ಟರ್ ಮತ್ತು ಅವರ ಒಟ್ಟಿಗಿರೋ ಟೀಚರು ಮತ್ತು ನಿಮ್ಮ ಕಮಿಟಿಯವರು ಪ್ರಯತ್ನವನ್ನು ನಾನು ಗಮನಿಸಿ ತುಂಬ ನನಗೆ ಖುಷಿ ಆಯಿತು. ಸಣ್ಣ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೇನೆ. ಒಬ್ಬರು ಪ್ರಯತ್ನ ಕಷ್ಟಪಟ್ಟ ಹಣವನ್ನು ಹೇಗೆ ಇನ್ವೆಸ್ಟ್ ಮಾಡ್ತಾರಂತ. ಅದು ನಮ್ಮ ಮದರ್ ತೆರೇಸ ಅವಳು ಒಂದು ಅರವತ್ತು ವರ್ಷ ಹಿಂದೆ ಚಂದ ಹುಡುಗಿ ಅವಳು, ಅವಳು ನರ್ಸ್ ಟ್ರೈನಿಂಗ್ ಆಗಿ ಬಂದು ಕಲ್ಕತ್ತಾದಲ್ಲಿ ನಾನೊಂದು ನರ್ಸಿಂಗ್ ಕಾಲೇಜ್ ಮಾಡಬೇಕಂತ ಅವಳು ಯೋಚಿಸಿದ್ಲು. ಆಗ ಏನು ಮಾಡೋದು ಅಂತ, ಏನು ಮಾಡೋದು ಅಂದರೆ ಅಲ್ಲಿ ಒಬ್ಬ ಕಿಂಗ್ ಫ್ಯಾಮಿಲಿಯವನು ತುಂಬ ನಿಮಗೆ ಹಣದ ವ್ಯವಸ್ಥೆ ಮಾಡ್ತಾನೆ, ನೀವು ಅವ್ರ ಹತ್ರ ಹೋಗಿ ಸಹಾಯ ಕೇಳಿ ಅಂತ. ಮದರ್ ತೆರೇಸ ಬಂದು ಅವಳಿಗೆ ಹೇಳ್ತಾಳೆ, ನಾನೊಂದು ಕುಷ್ಠರೋಗಿಗಳಿಗೆಲ್ಲ ಟ್ರೀಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಸ್ವಲ್ಪ ನೀವು ಸಹಾಯ ಮಾಡಬೇಕು, ನಾನೊಂದು ಹಾಸ್ಪಿಟ್ಲ್ ಕಟ್ತೀನಿ, ನಂಗೆ ದುಡ್ಡು ಬೇಕಂತ ಹೇಳ್ತಾಳೆ. ಅವ ಅಲ್ಲಿ ತುಂಬ ರಿಚೆಸ್ಟ್ ಪರ್ಸನ್, ಅವ ಅವ್ನು ನೋಡ್ತಾನೆ, ನಾಳೆ ಬಾ ಹೇಳ್ತಾನೆ. ಹಾಗೆ ಒಂದು ತಿಂಗಳು ಅವನು ನಾಳೆ ಬಾ ನಾಳೆ ಬಾ ನಾಳೆ ಬಾ ಹೇಳ್ತಾ ಇರ್ತಾನೆ. ಅವಳು ಕರೆಕ್ಟ್ ಟೈಮ್ ಬಂದು ವೆಯ್ಟ್ ಮಾಡ್ತಾಳೆ. ಒನ್ ಡೇ ಅವ ಅಲ್ಲಿ ಕಲ್ಕತ್ತಲ್ಲಿ ಈ ಎಲೆ ಅಡಿಕೆ ಹಾಕುವಂಥ ಒಂದು ಹ್ಯಾಬಿಟು, ಅವಳು ಪಕ್ಕದಲ್ಲಿ ನಿಂತಿರುವಾಗ ಅವ ಎಲೆ ಅಡಿಕೆ ಅವಳ ಮುಖಕ್ಕೆ ಉಗಿತಾನೆ, ಉಗಿದು ಆಚೆ ಹೋಗ್ತಾನೆ, ನಾಳೆ ಬಾ ಅಂತ ಹೇಳ್ತಾನೆ. ಪುನಃ ಅವಳು ನೆಕ್ಸ್ಟ್ ಡೇ ಪುನಃ ಬಂದು ಕಾಯ್ತಾಳೆ. ಅವ ಚೆಕ್ ಬುಕ್ಕಿಗೆ ಸೈನ್ ಮಾಡಿ ಚೆಕ್ ಬುಕ್ಕನ್ನೇ ಬಿಸಾಕ್ತಾನೆ, ನಿನ್ಗೆ ಎಷ್ಟು ಬೇಕಷ್ಟು ಡ್ರಾ ಮಾಡಂತ. ಇದು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಅವಳು ಚಂದ ಹುಡುಗಿ, ಕುಷ್ಠರೋಗಿ ನಾನು ಟ್ರೈನಿಂಗ್ ಮಾ ಕಾಯಿಲೆಗೆ ಮದ್ದು ಮಾ ಇದು ಟ್ರೀಟ್ ಮಾಡ್ತಾ ಹೇಳ್ತಿದ್ದಾಳೆ. ಇವಳ ಪೇಷನ್ಸ್ ನಾವು ಚೆಕ್ ಮಾಡಿದ್ದು.
ಹಾಗೆ ನಾನು ಕೂಡ ಇಲ್ಲಿ ಟೀಚರು ಭಾಳಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ, ಇಲ್ಲಿ ಕಮಿಟಿಯವರು ಭಾಳಷ್ಟು ಪ್ರಯತ್ನ ಪಡ್ತಿದ್ದಾರೆ. ಹಾಗೆ ಇವನು ಕೊಡಿ ಕೊಟ್ಟಿದ್ದೀವಿ. ಸೆಕೆಂಡ್ ಇನ್ನೊಂದು, ಇದೇ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಇಲ್ಲಿ ನಾವು ಒಂದು ಇದು ಮಾಡಿ ಕಂಪ್ಯೂಟರ್ ಕ್ಲಾಸ್ ಮಾಡಿದ್ದೀವಿ. ಕಂಪ್ಯೂಟರ್ ಕ್ಲಾಸ್ ಯಾಕೆ ಮಾಡಿದ್ವಿ ಹೇಳಿದರೆ, ಈ ಪರಿಸರದ ಎಲ್ಲ ಮಕ್ಕಳಿಗೆ ಸಿಟಿಯಲ್ಲಿರೋಕ್ಕಿಂತ ಹೆಚ್ಚು ಒಂದು ಇವಾಗ ಕಂಪ್ಯೂಟರ್ ನಾಲೆಜ್ ಭಾಳ ಇಂಪಾರ್ಟೆಂಟ್. ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಅನ್ನೋದು ಭಾಳ ನಿಮ್ಮದೊಂದು ಆ ನಾಲೆಜ್ ಇಲ್ಲದಿದ್ದರೆ ಇವತ್ತು ಇಲ್ಲಿಟ್ರೇಟ್ ಹಾಗೆ ಆಗಿದೆ. ಹಾಗಾಗಿ ಈ ಶಾಲೆ ಮಕ್ಕಳು, ಈ ಪರಿಸರದ ಎಲ್ಲ ಮಕ್ಕಳು ಕೂಡ ನಾವು ಹೇಳೋದು ಅದು ಬೇಕಾ, ನಾವು ಅರುಣ್ ಕುಮಾರ್ ಹೆಗ್ಡೆ ಅವರು ಭಾಳ ಉದಾಹರಣೆಯಿಂದ ಮನಸ್ಸಿನವರು, ಅವರು ಎಲ್ಲದೂ ಕೂಡ ಹೇಳ್ತಾರೆ. ಅವರು ಖಂಡಿತ ಎಲ್ಲ ಮಕ್ಕಳಿಗೆ ಫ್ರೀ ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ನನಗೆ ಇನ್ನೊಂದು ಸನ್ಮಾನ ದಯವಿಟ್ಟು ಹೇಳ್ತಾ ಇದ್ದೀನಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ನನ್ನ ಏನ ಏನಾದರೂ ನನ್ನ ಊರಿಗೆ ಬರಬೇಕಂತಿದ್ರೆ, ನಿಮ್ಗೇನಾದರೂ ಹೆಲ್ಪ್ ಮಾಡ್ಬೇಕಂತಿದ್ರೆ ಸನ್ ಸನ್ಮಾನವನ್ನು ಮಾಡೋದು ನನಗೆ ಸೂಕ್ತ ಅಲ್ಲ. ನಾನು ನನ್ನ ಹತ್ರ ಯಾವುದೇ ಸರ್ಟಿಫಿಕೇಟ್ ಇರಲಿಲ್ಲ. ನನಗೆ ಡಾಕ್ಟ್ರೇಟ್ ಬಂದಾಗ ನನಗೆ ಅದೊಂದು ಭಾಳ ಒಂದು ದೊಡ್ಡ ಒಂದು ನನಗೆ ಸಾಧನೆ ಇತ್ತು. ಅಲ್ಲಿಂದ ನಾನು ಮಂಗಳೂರಲ್ಲಿ ಒಂದು ಸನ್ಮಾನ ಮಾಡ್ರು, ಮೂಡುಬಿದಿರೆ ಸನ್ಮಾನ ಮಾಡ್ರು. ನನ್ನ ಹುಟ್ಟೂರಿಗೆ ನಾನು ಭಾಳಷ್ಟು ಗ್ಯಾಪ್ ಇತ್ತು. ನನ್ನ ಬಾಲ್ ಶೆಟ್ರು ನನಗೆ ಇಲ್ಲಿ ಬೆಸಲಿಕ್ಕೆ ಪ್ರಯತ್ನ ಪಟ್ಟರು. ಅವರು ನನ್ನ ಬಾಂಧವ್ಯ ಭಾಳಷ್ಟು ಹಿಂದಿನಿಂದ, ಇವತ್ತಲ್ಲ, ಇಲ್ಲಿಂದ ಹೋದರೂ ಕೂಡ ನಾನೊಂದು ಇಪ್ಪತ್ತು ವರ್ಷ ನಾನು I T I college ಮಾಡಿದ್ದೀನಿ. ನಮ್ಮ ಮಕ್ಕಳಿಗೆ ಶಿಬಿರಗಳು ಮಾಡ್ತಾ ಇದ್ದೀವಿ ನಾವು ಮೊದಲು. ಪ್ರತಿ ವರ್ಷ ನೂರು ಮಕ್ಕಳಿಗೆ ಹ್ಯೂಮನ್ ರಿಸೋರ್ಸ್ ಇದ್ರ ಬಗ್ಗೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ನಮ್ಮೊಟ್ಟಿಗೆ ಭಾಗವಹಿಸ್ತಿದ್ರು, ನಮ್ಮೊಟ್ಟಿಗೆ ಭಾಳಷ್ಟು ಆತ್ಮೀಯತೆ ಇದ್ರು. ಹಾಗೆ ಅವರು ಬಂದು ನನಗೆ ಒಂದು ಇಲ್ಲಿ ಊರಿಗೆ ಪುನಃ ನನಗೆ ಬೆಸರು. ಹಾಗೆ ನನಗೆ ನಿಮ್ಮ ಊರಿನೊಟ್ಟಿಗೆ ಬೆರೀಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಲಿಕ್ಕೆ ಕಾರಣ ನಮ್ಮ ಬಾಲ್ ಶೆಟ್ಟರು ಮತ್ತು ಅರುಣ್ ಕುಮಾರ್ ಹೆಗ್ಡೆ ಅವರು ಮತ್ತೆ ನೀವೆಲ್ಲ ಅಂತ ಹೇಳ್ತಾ, ಮತ್ತೆ ಸನ್ಮಾನ ಮಾಡೋದು ವೆರಿ ಸಾರಿ. ಯಾಕಂದರೆ ಹಣ ನಾನು ಹೇಳ್ತೀನಿ, ನನಗೆ ಗೆಸ್ಟೇ ಕರೀತಾರೆ, ಗೆಸ್ಟೇ ಕರೆಯುವ ನಾನು ಹೋಗುದಿಲ್ಲ. ಯಾಕಂದರೆ ಇಷ್ಟು ಹಣಕ್ಕೆ ನೀವು ನಿರೀಕ್ಷೆ ಮಾಡಿ ನಮ್ಗೆ ಗೆಸ್ಟೇ ಕರೆಯುವುದು ವೇಸ್ಟ್. ನಮ್ಮದು ಬೇರೆ ಬೇರೆ ನಾಲೆಜ್ಗಳಿದೆ, ಅದನ್ನು ಶೇರ್ ಮಾಡ್ಬೋದು. ಸನ್ಮಾನ ಸನ್ಮಾನ ಮಾಡೋದು ನೋಡಿದೆ, ಈಗ ಎಲ್ಲರೂ ಪ್ಲಾಸ್ಟಿಕ್ ಕ್ಯಾಪ್ ಹಾಕ್ತಾರೆ, ಅದು ದೇಶಕ್ಕೆ ಒಳ್ಳೆಯದಲ್ಲ. ಪ್ಲಾಸ್ಟಿಕ್ ಇದು ಹಾಕ್ತಾರೆ ಹಾರ, ಅದು ದೇಶಕ್ಕೆ ಒಳ್ಳೆಯದಲ್ಲ. ಶಾಲ್ ಹಾಕ್ತಾರೆ, ಜರಿ, ಅದ್ರ ಮೈ ಒರೆಸ್ಕೊಳ್ಳಿಕ್ಕೂ ಆಗೋದಿಲ್ಲ. ನಾವು ಹೇಳೋದು ಒಂದು ಸಣ್ಣ ಒಂದು ಹೂವಿನ ಗಿಡ, ಸಾವಿನ ಸಣ್ಣ ಒಂದು ಏನಾದ್ರು ಒಂದು ಗಿಡ ನಡ್ಲಿ ಕೊಡಿ ಕೊಡಿ ಅವ್ರ ಬುಕ್ ಕೊಡಿ, ಅದು ಅಂತ ಕೊಡಿ. ಯಾಕೆಂದರೆ ಒಂದೊಂದು ನಾವು ಬೇರೆ ಬೇರೆ ಕಂಟ್ರಿಗೆ ಹೋಗುವಾಗ ಅಲ್ಲಿ ನೆಲ ಜಲ ಮತ್ತು ಪ್ರತಿ ಪರಿಸರವನ್ನು ಎಷ್ಟು ಪೂಜಿಸ್ತಾರೆ, ಎಷ್ಟು ಆರಾಧಿಸ್ತಾರೆ. ನಾವು ಹೋಗಿ ಹೋಗಿ ನೆಲ ಜಲಗಳನ್ನೆಲ್ಲ ನಾವು ಅದು ಅದ್ರ ಮೇಲೆ ಕೆಟ್ಟ ಇದು ಬರುವ ಹಾಗೆ ಪ್ಲಾಸ್ಟಿಕ್ ಬಿಸಾಕೋದು, ಕೊಳಕು ಮಾಡೋದು, ಕೆಟ್ಟ ನೀರುಗಳು ಬಿಡೋದು. ನಾವು ದೇವರಂತ ಪೂಜೆ ಮಾಡ್ತಾ ಇದ್ದೀವಿ, ಈಚೆಗೆ ಕಲ್ಚರ್ ಅಂತ ಹೋಗ್ತಾ ಇದ್ದೀವಿ. ಕಂಬಳ ಕೋಲಗಳು, ಈಚೆಗೆ ದೇವಸ್ಥಾನ ಬ್ರಹ್ಮಕಲಶಗಳು, ಅದ್ರ ಮಧ್ಯೆ ಗಿಡ ಮರಗಳು ಕಡಿಯೋದು, ನಾಶ ಮಾಡೋದು, ಪ್ರಕೃತಿ ನಾಶ ಮಾಡೋದು, ಇದು ಕೂಡ ದೊಡ್ಡ ಶಾಪ. ಇನ್ನೊಂದು ಹತ್ತು ವರ್ಷ ಹೋದರೆ ಐದು ಟೆಂಪರೇಚರ್ ಜಾಸ್ತಿ ಆದರೆ ಎಲ್ಲರೂ ಈಗ ನೋಡಿ ಮೊನ್ನೆ ಮಕ್ಕದಲ್ಲಿ ಒಂದು ಸಾವಿರ ಸೋತೋದ್ರು.